ಈಗ ತಮ್ಮನೇಲಿ ನೋಡಿ ಅದೆಷ್ಟು ಜನಕ್ಕೆ ಬೇಜಾರಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇರೋ ಸತ್ಯವನ್ನ ಹೇಳಬೇಕಿದೆ. ಆ್ಯಂಡ್ ಸತ್ಯ ಯಾವಾಗಲೂ ಸತ್ಯನೇ ಆಗಿರುತ್ತೆ. ಅದನ್ನ ನಾವು ಈಗ ಸದ್ಯಕ್ಕೆ ಮುಚ್ಚುಮರೆ ಮಾಡಿದ್ರು ಕೂಡ ಅಂದ್ರೆ ಒಂದಲ್ಲ ಒಂದು ದಿನ ಬೆಳಕಿಗೆ ಬರಲೇಬೇಕಾಗುತ್ತೆ. ಸೊ ಯಾಕೆ ಈ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ Reservation ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ನಾನು ಇವತ್ತಿನಿಂದ ಮಾತಾಡ್ತಾ ಇಲ್ಲ, ಇವತ್ತಿನಿಂದ ಧ್ವನಿ ಎತ್ತಾ ಇಲ್ಲ. ಅಪ್ ಟು ಇದು ಯಾವಾಗ ಕೆ ಎಸ್ ಕೋರ್ಟ್ ಕೇಸಲ್ಲಿ ಮಧು ಅವರ ಪ್ರಕರಣ ಅಲ್ಲಿ ಕೆ I T stay ಆಯಿತು, ಅಲ್ಲಿಂದ ಇವತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರವರೆಗೂ ಸಂಪೂರ್ಣವಾಗಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ Reservation ಇಂದ, ಅಂದ್ರೆ ಈಗ ಸರ್ಕಾರ ಹೆಚ್ಚಳ ಮಾಡಿರುವಂತ ಮೀಸಲಾತಿಯಿಂದ, ಅಂದ್ರೆ ಸುಪ್ರೀಂ ಕೋರ್ಟ್ನ ಒಂದು ಮೀಸಲಾತಿಗೆ ಮಿತಿ ಮಿತಿ ಇರಲಿ ಅನ್ನುವಂಥ ಒಂದು ಏನು ಆದೇಶ ಇತ್ತು ಇಂದಿರಾ ಸಾಹನಿ ಪ್ರಕರಣ, ಅದನ್ನ ಮೀರಿದಾದ್ರೆ ಏನೇನು ಆಗುತ್ತೆ ಅನ್ನೋದನ್ನ ಮೊದಲಿಂದಲೂ ಕೂಡ ನಾನು ತಿಳಿಸ್ಕೊಂಡು ಬಂದಿದ್ದೀನಿ, ಆಯ್ತಾ. ಅದ್ರ ಬಗ್ಗೆ ತುಂಬಾ ಜಡ್ಜ್ಮೆಂಟ್ಸ್ಗಳು ಅಂಡ್ ಕೇಸ್ ಸ್ಟಡೀಸು ತುಂಬಾ ಎಲ್ಲ ಪ್ರಿಪ್ರೇಷನ್ ಮಾಡಿದ್ಮೇಲೆ ನನಗೆ ಅನ್ಸಿರುವಂಥದ್ದು ಸ್ಪಷ್ಟ. ನಿನ್ನೆ ಕೂಡ ನಾನು ಇದ್ರ ಬಗ್ಗೆ ಹೇಳಿದೆ. ನೋಡಿ, ಈಗ ಮಧ್ಯಪ್ರದೇಶ ರಾಜ್ಯದ್ದು ಕೇಸ್ ನಡೀತಾ ಇದೆ, ಇವನ್ ಮರಾಠದು ಕೂಡ ಇದೆ, ಬೇರೆ ಬೇರೆ ಛತ್ತೀಸ್ಗಢದ್ದು ಕೂಡ ಇದೆ. ಒಂದು ಸ್ಪಷ್ಟ ಏನು ಅಂತಂದ್ರೆ, ಈ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಅಸ್ತ್ರವನ್ನ ಈ ಮೀಸಲಾತಿ ಮೇಲೆ ಪ್ರಯೋಗ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇವತ್ತೇನಾದ್ರೂ ನಿಜವಾಗ್ಲೂ ಬಾಬಾ ಸಾಹೇಬ್ರು ಇದ್ದಿದ್ರೆ ಈ ರಾಜಕೀಯ ಪಕ್ಷಗಳು ಈ ಮೀಸಲಾತಿಯನ್ನ ದುರ್ಬಳಕೆ ಮಾಡ್ಕೊಳ್ಳೋದು ನೋಡಿದ್ರೆ ಸ್ವತಃ ಅವರೇ ಬೇಜಾರಾಗ್ಬಿಡ್ತಿದ್ರು. ನೋಡಿ, ದಲಿತ ಸಮುದಾಯ ಆಗಿರ್ಬೋದು, ಈಗ ಎಸ್ ಸಿ ಆಗಿರ್ಬೋದು, ಎಸ್ ಟಿ ಸಮುದಾಯಕ್ಕೆ ಇವರು ಕೊಟ್ಟಿದ್ದಾರೆ ಮೀಸಲಾತಿನ ಹೆಚ್ಚಳವಾಗಿ. ಅಂದಮೇಲೆ ಅದನ್ನು ಜವಾಬ್ದಾರಿಯುತವಾಗಿ ಕಾನೂನುಬದ್ಧಗೊಳಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ ಆಗಿತ್ತು. ಬಟ್ ಇವರು ಅದನ್ನು ಮಾಡಿಲ್ಲ. ಇವೇನೀಗ ಒಳ ಮೀಸಲಾತಿ ಹೆಸರಲ್ಲೂ ಕೂಡ ಮತ್ತೊಮ್ಮೆ ಆ ಸಮುದಾಯಕ್ಕೆ ಅನ್ಯಾಯ ಮಾಡೋದಕ್ಕೆ ಹೊರಟಿದ್ದಾರೆ. ನೋಡಿ, ಇಲ್ಲಿವರೆಗೂ ಏನೇನು ನಮ್ಮ ರಾಜ್ಯದಲ್ಲಿ ನೇಮಕಾತಿಗಳಾಗಿದೆ, even C T I, P D O, K S, group B ಯಾವ್ದ್ಯಾವ್ದೆಲ್ಲ ಆಗಿದೆ, ಲ್ಯಾಂಡ್ ಸರ್ವೇದು ನಮ್ಮನ್ನೇ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಏನೇನು ನೋಟಿಫಿಕೇಶನ್ ಮಾಡಿದ್ರು, ಅದು ಯಾವುದೂ ಕೂಡ ಕಾನೂನುಬದ್ಧ ಅಲ್ಲ. ಅಂದ್ರೆ ಅವೆಲ್ಲವನ್ನ ಕೂಡ ನಾಳೆ ಕೋರ್ಟಲ್ಲಿ ಈಗ ಆಲ್ರೆಡಿ ಕ್ವಶನ್ ಮಾಡ್ತಾ ಇದ್ರೇನು ಪ್ರಶ್ನೆ ಮಾಡಿದ್ರೆ ಯಾವುದೂ ಕೂಡ ನಿಮ್ಗೆ ಆರ್ಡರ್ ಕಾಪಿ ಪಡೆಯೋದಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಎದುರಾಗುತ್ತೆ. ಕಾರಣ, ಫಸ್ಟ್ ಆಫ್ ಆಲ್ ಈಗ ನಾವು ಫಿಫ್ಟಿ ಮೇಲೆ ಯಾಕೆ ರಿಕ್ರೂಟ್ಮೆಂಟ್ ಮಾಡಿ ಅಂತ ಕೇಳ್ತಾ ಇದೀವಿ ಅಂತಂದ್ರೆ, ಫಿಫ್ಟಿ ಸಿಕ್ಸ್ ಲೀಗಲ್ ಇಲ್ಲ ಅಂತ. ಅಂದ್ರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ Reservation legal ಇಲ್ಲ ಅಂತಂದ್ರೆ ಅದ್ರ ಮೇಲೆ ಮಾಡಿದಂತ ನೇಮಕಾತಿಗಳು ಎಷ್ಟು ಕಾನೂನುಬದ್ಧ ಇದೆ. ಈಗ ಕೆ ಎಸ್ ಕೂಡ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇವನ್ ಈಗ ಮತ್ತೆ ಮಾರ್ಚಲ್ಲಿ ನಮ್ಮ ಸ್ಟೇಟ್ದು ಹಿಯರಿಂಗ್ ಇದೆ. ಸೊ ಒಟ್ಟಾರೆಯಾಗಿ ಈ ಒಂದು ಸರ್ಕಾರಗಳು ಎಲ್ಲ ಆಡಳಿತ ಪಕ್ಷ ವಿರೋಧ ಪಕ್ಷ ಇಬ್ಬರೂ ಮಾಡಿದಂತ ಒಂದು ರಾಜಕೀಯ ಲಾಭ ತಮ್ಮ ಏನು ಹಿತಾಸಕ್ತಿಗೋಸ್ಕರ ಲಕ್ಷಾಂತರ ಜನ ಯುವ ಜನತೆಯ ಭವಿಷ್ಯ ಇವತ್ತು ಅತಂತ್ರವಾಗಿದೆ. ನೋಡಿ, ಇಲ್ಲಿ ಯೋಚನೆ ಮಾಡಿ, ಈಗ ಒಳ ಮೀಸಲಾತಿಯಲ್ಲೂ ಕೂಡ ಈಗ ಹೈಡ್ರಾಮಾ ನಡೀತಾ ಇದೆ. ಬಲಗೈ ಸಮುದಾಯ, ಎಡಗೈ ಸಮುದಾಯದವರು ನಮಗೆ ಅನ್ಯಾಯ ಆಗಿದೆ, ಅವ್ರ ಅನ್ಯಾಯಗಳನ್ನ ಅವ್ರು ಸರಿಪಡಿಸ್ಕೊಳ್ತಾ ಇದ್ದಾರೆ. ಈ ಎಲ್ಲಾ ನಡುವೆ ಜಿ ಎಂ ಮತ್ತು ಒ ಬಿ ಸಿ ಅಭ್ಯರ್ಥಿಗಳ ಪಾಡೇನು?
ಈಗ ಜಿ ಎಂ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಇರೋದೇ ಕಡಿಮೆ ವಯೋಮಿತಿ. ಅದರಲ್ಲಿ ಈಗ ಆಲ್ರೆಡಿ ಎರಡು ಎರಡು ವರ್ಷ ಇವರು ವೇಸ್ಟ್ ಮಾಡಿದ್ರು. ಎಷ್ಟೇ ವಯೋಮಿತಿ ಸಡಿಲಿಕೆ ಕೊಟ್ಟರು ಸಮಯ ಹಾಳಾದ್ಮೇಲೆ ಏನ್ ಮಾಡೋಕ್ಕಾಗತ್ತೆ ಹೇಳಿ? ನಾಳೆ ಕೋರ್ಟಲ್ಲಿ ಇವರು ಫಿಫ್ಟಿ ಸಿಕ್ಸ್ ಮೇಲೇನೆ ನೇಮಕಾತಿ ಮಾಡ್ತೀವಿ ಅಂತ ಹಠ ಹಿಡಿದು ಫಿಫ್ಟಿ ಸಿಕ್ಸೇ ಮಾಡಿದ್ರು ಅನ್ಕೊಳ್ಳಿ, ಏನಾಗುತ್ತೆ ನಾಳೆ ಕೋರ್ಟ್ ಏನಾದರೂ ಅದ ಇನ್ ಕೇಸ್ ಕ್ಯಾನ್ಸಲ್ ಮಾಡಿದ್ರೆ ಪರೀಕ್ಷೆ ಬರೆದಂಥವ್ರ ಪರಿಶ್ರಮ ಏನಾಗುತ್ತೆ ನೋಡಿ. ಮೊನ್ನೆ ಎ ಜಿ ಅವರು ಹೇಳ್ತಾರೆ ಕೋರ್ಟಲ್ಲಿ ವಿಚಾರಣೆಯಲ್ಲಿ, ಓಕೆ ನಾವು ಫಿಫ್ಟಿ ಮೇಲೆ ನೇಮಕಾತಿ ಮಾಡ್ತೀವಿ, ಸಿಕ್ಸ್ ಪರ್ಸೆಂಟ್ ಪೆಂಡಿಂಗ್ ಇಡ್ತೀವಿ, ಅಂದ್ರೆ ಅದು ನೈಂಟಿ ಸಿಕ್ಸ್ ರೀತಿ ಹೇಳ್ತಾರೆ. ಮತ್ತೆ ಇವ್ರಿಗಿದು ಮುಂಚೆ ಗೊತ್ತಿರಲಿಲ್ವಾ? ಕೆಲವರು ಈಗ ಆಡಳಿತ ಪಕ್ಷದ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ, ನಾವು ಹೋರಾಟ ಮಾಡ್ತೀವಿ ನೈನ್ ಶೆಡ್ಯೂಲ್ಗೆ ಸೇರಿಸಿ ಅಂತ. ಮತ್ತೆ ಮುಂಚೆ ಮಾಡಿದ ನೇಮಕಾತಿಗಳಿಗೆ ಅವಕ್ಕೆಲ್ಲ ಲೀಗಲ್ ಪ್ರೊಟೆಕ್ಷನ್ ಇದೆಯಾ? ಈಗ ವಿ ಎ ಆಗಿದೆ, B D O, C T A ಬೇರೆ ಬೇರೆ ಆಲ್ರೆಡಿ ಆಯ್ಕೆ ಪಟ್ಟಿ ಬಿಟ್ಟು ಕೆಲವರು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಪರಿಸ್ಥಿತಿ ಏನು ನೋಡಿ. ನೀವು ಕೂಡ ಇದರ ಬಗ್ಗೆ ಸ್ವತಃ ಹಲವಾರು ಜಡ್ಜ್ಮೆಂಟ್ ಸಿಗುತ್ತೆ. ಈ ಹಿಂದಿನ ಸುಪ್ರೀಂ ಕೋರ್ಟ್ ಕೇಸ್ಗಳ ಜಡ್ಜ್ಮೆಂಟ್ಗಳನ್ನು ಓದಿ ಇದರ ಕಂಪ್ಲೀಟ್ ಸ್ಟಡಿ ಮಾಡಿದ್ಮೇಲೆ ನಿಮಗೆ ಅರ್ಥ ಆಗುತ್ತೆ ಸರ್ಕಾರದ ಫಾಲ್ಟ್ ಎಷ್ಟಿದೆ ಇಲ್ಲಿ. ಆ್ಯಂಡ್ ಇವಾಗ ಇವರು ಕೋರ್ಟಲ್ಲಿ ಮಾಡ್ತಾ ಇರೋದು ವಾದ ಹೆಂಗಿದೆ ಅಂತಂದ್ರೆ, ಇವರು ಸದ್ಯಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ, ನೇಮಕಾತಿ ಮಾಡಲ್ಲ ಅಂತ ಹೇಳದೆ ಈ ಮೀಸಲಾತಿ ಇಶ್ಯೂಸ್ಗಳನ್ನ ಇಟ್ಕೊಂಡು ಫೈಟ್ ಮಾಡ್ತಾ ಇದಾರೆ ಅಷ್ಟೇ. ಆ ಸ್ವತಃ ಈಗ ಎಲ್ಲ ಸಮುದಾಯದವ್ರಿಗೂ ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ. ಈಗ ಒಳ ಮೀಸಲಾತಿ ವಿಷಯದಲ್ಲೂ ಕೂಡ ಇವ್ರು ಏನ್ ರಾಜಕೀಯ ಮಾಡಿದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಅದಕ್ಕೆ ಇವರು ಕೆಲವೊಂದಿಷ್ಟು ಜನರ ನಾಯಕರ ಹಿತಾಸಕ್ತಿಯನ್ನ ಕಾಪಾಡೋಕ್ಕೋಸ್ಕರ ರಾಜ್ಯದ ಲಕ್ಷಾಂತರ ಜನ ಯುವ ಜನರ ಭವಿಷ್ಯವನ್ನ ಇವತ್ತು ಹೆಂಗ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ, ನಾವು ಧೈರ್ಯವಾಗಿ ಧ್ವನಿ ಎತ್ತಿ ಮಾತಾಡೋಂಗೂ ಇಲ್ಲ. ಮಾತಾಡಿದ್ರೆ ಮೀಸಲಾತಿ ವಿರೋಧಿ ಪಟ್ಟ ಕಟ್ತಾರೆ ಅನ್ನುವಂಥದ್ದು ತುಂಬಾ ಜನರ ಒಂದು ನೋವು. ನಾನು ತುಂಬಾ ಜನರನ್ನ ಕೇಳಿದ್ದೀನಿ ನೋಡಿ, ಇಲ್ಲಿ ವಿರೋಧ ಪಟ್ಟ ಕಟ್ಟೋಕೆ ಏನು ಇಲ್ಲ, ಸ್ವತಃ ಎಲ್ಲ ಎಲ್ಲರಿಗೂ ಅರ್ಥ ಆಗ್ಬಿಟ್ಟಿದೆ. ಇಲ್ಲಿ ಒಬ್ರು ಸಫರ್ ಆಗ್ತಾ ಇಲ್ಲ ಬಿಡಪ್ಪ, ಈ ಒ ಬಿ ಸಿ ಅವರು, ಜಿ ಎಂ ಅವರು, ಯಾವುದೋ ಒಂದು ಕೆಟಗರಿ ಅವರು ಸಫರ್ ಆಗ್ತಾ ಇಲ್ಲ, ಸ್ವತಃ ದಲಿತ ಸಮುದಾಯದವರು, ಎಸ್ ಟಿ ಸಮುದಾಯದವರು ಕೂಡ ಇಲ್ಲಿ ಸಫರ್ ಆಗ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಎಷ್ಟು ವರ್ಷ ಬೇಕು ಹೇಳಿ ನೀವು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಇವ್ರಿಗೆ ಸಮಯ? ಇರೋ ಸರಿಯಾದ ಅವಕಾಶಗಳನ್ನ ಬಳಸ್ಕೊಳ್ಳದೆ ಈಗ ಕೋರ್ಟಲ್ಲಿ ಹೋಗಿ ವಾದ ಮಾಡೋದು, ನಾವು ಫಿಫ್ಟಿ ಮೇಲೆ ಮಾಡ್ತೀವಿ, ಅದನ್ನ ಪೆಂಡಿಂಗ್ ಇಡ್ತೀವಿ, ಇದು ಯಾವುದೂ ಕೂಡ ಒಳ್ಳೇದಲ್ಲ. ಆ್ಯಂಡ್ ಇದೆಲ್ಲದಕ್ಕೂ ಸೊಲ್ಯೂಷನ್ ಸಿಗಬೇಕು ಅಂತಂದ್ರೆ ಈಗ ಬೇರೆ ರಾಜ್ಯಗಳ ಕೇಸ್ ಏನಿದೆ ಅದು ಯಾವುದಾದ್ರೂ ಒಂದು ತೀರ್ಪು ಬರಬೇಕೀಗ. ಮಧ್ಯಂತರ ಆದೇಶ ಏನಾದರೂ ಬಂದ್ರೆ ಸ್ಪಷ್ಟವಾಗಿ ನಮ್ಮ ರಾಜ್ಯಕ್ಕೆ ಒಂದು ಪಾಠ ಆಗುತ್ತೆ. ನೋಡಿ, ಎ ಜಿ ಅವರು ಹೇಳ್ತಾರೆ, ಅಡ್ವೊಕೇಟ್ ಜನರಲ್, ನಾವು ಬೇರೆ ರಾಜ್ಯಗಳ ತೀರ್ಪಿಗೆ ಕಾಯ್ತಾ ಇದ್ದೀವಿ, ಹಾಗಾದ್ರೆ ನಾಳೆ ಅವರಲ್ಲಿ ಕ್ಯಾನ್ಸಲ್ ಮಾಡಿದ್ರಪ್ಪ, ಫಿಫ್ಟಿಗೆ ಲಿಮಿಟೇಷನ್ ಮಾಡಿ ಅಂತ ಹೇಳಿದ್ರು. ನೀವು ಹಂಗಾರೆ ಇಲ್ಲಿವರೆಗೆ ಆಗಿರೋ ನೇಮಕಾತಿಗಳನ್ನ ಏನ್ ಮಾಡ್ತೀರಾ? ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಏನಾದರೂ ಮಾಡ್ತೀರಾ? ಅದಕ್ಕೆ ಮಾಡೋದಕ್ಕೂ ಬಲವಾದ ಸಾಕ್ಷಿಗಳ ಪ್ರೂಫ್ನ ನೀವು ರೆಡಿ ಮಾಡ್ಬೇಕಲ್ಲ ಕೋರ್ಟ್ಗೆ. ನಾಳೆ ಅದನ್ನ ನಾಳೆ ಕ್ವಶನ್ ಮಾಡೇ ಮಾಡ್ತಾರೆ. ಅಲ್ಟಿಮೇಟ್ಲಿ ಕೆ ಎಸ್ ಕ್ವಶನ್ ಇದೆ, ಪಿ ಡಿ ಒ ಮಾಡ್ತಾರೆ, ಸಿ ಟಿ I ಈಗ ಆಲ್ರೆಡಿ ಕೆ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಹಾಕೊಂಡಿದ್ದಾರೆ.
ಈಗಾದ್ರೆ ಪರೀಕ್ಷೆ ಬರೆದಂಥವ್ರ ಪಾಡೇನು? ಪಾಪ ಅದರಲ್ಲಿ ಪ್ರಾಮಾಣಿಕವಾಗಿ ಓದಿ ಆಯ್ಕೆಯಾದಂಥವ್ರು ಬಿಡಿ, ಉಳಿದವ್ರಿಗೆ ನುಸುಳುಕೋರು ಅಕ್ರಮವಾಗಿ ಅವ್ರು ದುಡ್ಡು ಕೊಟ್ಟವ್ರದ್ದು ಅವ್ರ ಹಣೆ ಬರ ಏನು ಮಾಡಕ್ಕಲ್ಲ. ಬಟ್ ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವರು ಇಂಥ ವಿಷಯಗಳನ್ನ ಹೇಳಿದಾಗ ಅಮರ್ ಕೆಲವ್ರ ಕಣ್ಣಿಗೆ ಕೆಟ್ಟವನಾಗಿ ಕಾಣಿಸ್ಕೊಂಡ್ಬಿಡ್ತಾನೆ. ಹೆಂಗೆ ಅಂತಂದ್ರೆ ಅಮರ್ ಯಾಕೆ ಪದೇ ಪದೇ ಇದ್ರ ಬಗ್ಗೆ, ಅಲ್ಟಿಮೇಟ್ ನಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ನಾವು ದಿನನಿತ್ಯ ನೇಮಕಾತಿಗೆ ಹೋರಾಟ ಮಾಡ್ತೀವಿ, ಬೇರೆ ಏನೋ ಮಾಡ್ತೀವಿ ಅಂದ್ರೆ ಓಕೆ, ಬಟ್ ಮೂಲ ಸಮಸ್ಯೆನೇ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೋಡಿ, ಒಂದು ಸ್ಪಷ್ಟವಾಗಿ ತಿಳ್ಕೊಂಬಿಡಿ, ಎಲ್ಲಿವರೆಗೂ ಇವ್ರು ಫಿಫ್ಟಿ ಸಿಕ್ಸ್ ಅನ್ನ ಕಂಟಿನ್ಯೂ ಮಾಡ್ತೀನಿ ಅಂತಾರೆ ಅಲ್ಲಿವರೆಗೂ ಸಮಸ್ಯೆ ತಪ್ಪಿದ್ದಲ್ಲ. ಇನ್ ಕೇಸ್ ಇವರು ಅದನ್ನ ಕಾನೂನುಬದ್ಧಗೊಳಿಸ್ತೀವಿ ಅನ್ನುವಂಥದ್ದು ಅಷ್ಟೇ ಈಸಿ ಪ್ರೊಸೆಸ್ ಅಲ್ಲ. ನಾಳೆ ಹೈಕೋರ್ಟ್ ಅಲ್ಲಿ ಇದೆ, ನಾಳೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ಅಲ್ಲಿವರೆಗೂ ನೇಮಕಾತಿ ಮುಂದುವರಿಸಿ ಅಂತ ಕೋರ್ಟ್ ಹೇಳ್ಬೋದು. ಕೋರ್ಟ್ ಏನು ಸಮಸ್ಯೆ ಇಲ್ಲ, ಅವ್ರು ಹೇಳ್ತಾರೆ ನೇಮಕಾತಿ ಮುಂದುವರಿಸಿ ನೀವು, ಅಂತಿಮ ಆದೇಶದ ಓಕೆ ಒಳಪಟ್ಟಿರುತ್ತೆ ಅಂತ ಆರ್ಡರ್ ಆರ್ಡರ್ ಕಾಪಿನೂ ಕೊಡ್ರಿ ಅಂತಾರೆ. ನಾಳೆ ಏನಾದರೂ ಆದ್ರೆ ಕ್ಯಾನ್ಸಲ್ ಆಗೋದ್ರೆ ಆಗ ಇಷ್ಟು ದಿನದ ಪರಿಶ್ರಮ, ಆಯ್ಕೆಯಾದ ಅಭ್ಯರ್ಥಿಗಳ ಪಾಡು, ಅದಕ್ಕೆ ಸರ್ಕಾರ ಏನ್ ಮಾಡುತ್ತೆ? ಸೊ ಒಟ್ಟಾರೆಯಾಗಿ ಇಲ್ಲಿ ಗೊಂದಲಗಳ ಮೇಲೆ ಗೊಂದಲಗಳು ಕ್ರಿಯೇಟ್ ಆಗಿದೆ. ಸೊ ಅದಕ್ಕೆ ಏನೇ ವಿಷಯ ಇರಲಿ ಸಂಪೂರ್ಣವಾಗಿ ವಿವೇಚನಾಯುತವಾಗಿ ಯೋಚಿಸಿ ನೋಡಿ. ಅರ್ಧಂಬರ್ಧ ವಿಷಯಗಳಲ್ಲಿ ನೀವು ಏನ್ ಮಾಡ್ಬಿಡ್ತೀರಾ, ಅದಂಗಾಗಿದೆ ಇದಂಗಾಗಿದೆ, ಯಾವುದು ಹೆಂಗಾಗಲ್ಲ. ಇಲ್ಲಿ ತಪ್ಪು ಕಂಪ್ಲೀಟ್ ಆಗಿ ಎರಡೂ ಸರ್ಕಾರಗಳದ್ದಿದೆ, ಬಿಜೆಪಿ ಕಾಂಗ್ರೆಸ್. ಅವರು ತಮ್ಮ ಅಲ್ಲಿ ಏನು ಹಿತಾಸಕ್ತಿ ಇತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ಮಾಡಿ ಹೋದ್ರು. ಇವರು ಅದನ್ನೇ ಮುಂದುವರಿಸಿದ್ರು. ಬಟ್ ಯಾವ ಸರ್ಕಾರಕ್ಕೂ ಯಾವ ನಾಯಕರಿಗೂ ಅಲ್ಲಿ ಸಮಸ್ಯೆ ಏನಾಗುತ್ತೆ ಅನ್ನುವಂಥದ್ದು ತಿಳ್ಕೊಳ್ಳಿಲ್ಲ. ಒಟ್ಟಾರೆಯಾಗಿ ಇಲ್ಲಿವರೆಗೂ ಆಗಿರೋ ನೇಮಕಾತಿಗಳು, ಇನ್ ಮುಂದೆ ಆಗೋ ನೇಮಕಾತಿಗಳಿಗೂ ಕೂಡ ಸಮಸ್ಯೆ ತಪ್ಪಿದ್ದಲ್ಲ, ಕಾನೂನು ಹೋರಾಟ ತಪ್ಪಿದ್ದಲ್ಲ. ಇನ್ ಕೇಸ್ ಇವರು ಇದನ್ನ ಸರಿಯಾದ ರೀತಿಯಲ್ಲಿ ಬಗೆಹರಿಸ್ಕೊಳ್ಳದೆ ಹೋದ್ರೆ. ಅದಕ್ಕೆ ನಾವು ಕೇಳ್ತಾ ಇರೋದು, ಸುಮ್ಮನೆ ನೀವು ನೇಮಕಾತಿ ಮಾಡ್ತೀವಿ ಮಾಡಿ ಮಾಡಿ ಅಂತ ನಾವು ಒತ್ತಡ ಹಾಕಿದ್ರೆ ಇವ್ರು ಅಗೇನ್ ಫಿಫ್ಟಿ ಸಿಕ್ಸ್ ಮೇಲೆ ಮಾಡಿ ಕೂತ್ಕೊಂಡ್ರೆ ಮತ್ತಷ್ಟು ಸಮಸ್ಯೆ. ಇವ್ರೇನ್ ಸರ್ಕಾರ ಮುಗಿಯುತ್ತೆ, ಹೋಗ್ತಾರೆ ಮನೆಗೆ. ನಾಳೆ ಕೆಲಸ ಮಾಡ್ಬೇಕಾಗಿರೋ ಒಂದು ಉದ್ಯೋಗ ಪಡೆದ ಮೇಲೆ ಅರವತ್ತು ವರ್ಷದವರೆಗೂ ನಾವು ಉದ್ಯೋಗ ಮಾಡ್ಬೇಕಾದವ್ರು ಯಾರು? ಯಾವ್ದಾದ್ರು ರೀತಿ ಈಗ ಬೇರೆ ಬೇರೆ ರಾಜ್ಯಗಳದ್ದು ನೋಡಿದೀವಿ ಪ್ರಕರಣಗಳು, ಆ ರೀತಿ ನಮ್ಮ ರಾಜ್ಯದ ಆಗ್ಬಿಟ್ರೆ ಆಗ ಅಷ್ಟು ವರ್ಷ ಹಾಕಿದಂಥ ಪರಿಶ್ರಮಕ್ಕೆ ಬೆಲೆ ಏನು? ಸೊ ಕೆ ಎಸ್ ನೋಡಿದ್ರೆ ನೀವು ಏನಾಗ್ತಾ ಇದೆ ಪರಿಸ್ಥಿತಿ ಅಂತೇಳಿ. ಸೊ ಅದಕ್ಕೆ ದಯವಿಟ್ಟು ನೀವು ಕೂಡ ಸ್ವತಃ ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ, ಅದರ ಒಂದು ಕೇಸ್ ಸ್ಟಡೀಸ್ ಮಾಡಿ, ಹಲವಾರು ಜಡ್ಜ್ಮೆಂಟ್ ಸಿಗುತ್ತೆ. ಓದಿ ಏನೇನಾಗಿದೆ, ಹಿಂದಿನ ಪ್ರಕರಣಗಳು ಯಾವ್ಯಾವ ರೀತಿ ವಾದ ಮಂಡಿಸಿದ್ದಾರೆ, ಏನು ಪ್ರೂಫ್ ಕೊಟ್ಟರು, ಏನಾಯಿತು, ಯಾಕೆ ಕ್ಯಾನ್ಸಲ್ ಮಾಡಿದ್ರು, ಸುಪ್ರೀಂ ಕೋರ್ಟಲ್ಲಿ ಏನೇನು ನಡೀತಾ ಇದೆ ಎಲ್ಲವನ್ನು ಕೂಡ ತಿಳ್ಕೊಳ್ಳಿ. ಇವತ್ತು ಮಧ್ಯಪ್ರದೇಶದ ಕೇಸ್ ಇದೆ, ಸೊ ಅದ್ರ ಬಗ್ಗೆ ಕೂಡ ನಾನು ಸಂಜೆ ಏನಾಗುತ್ತೆ ಏನಾಗಿದೆ ಇಲ್ಲಿವರೆಗೂ ಅನ್ನೋ ಬೆಳವಣಿಗೆಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.